ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಅಂದಾಕ್ಷಣ ನಮ್ಮ ತರ್ಕಕ್ಕೆ ಲಗ್ಗೆ ಇಡುವ ಹೆಸರೆಂದರೆ ಅದು ಕುರುಕ್ಷೇತ್ರ. ಕುರುಕ್ಷೇತ್ರ ಯುದ್ಧ ದ್ವಾಪರ ಯುಗದ ಅಂತ್ಯಕ್ಕೆ ನಾಂದಿ ಹಾಕಿದ ಸ್ಥಳ, ಕಲಿಯುಗದ ಆರಂಭಕ್ಕೆ ಬುನಾದಿ ಹಾಕಿದ ಪುಣ್ಯಭೂಮಿ. ಇದು ಕೇವಲ ಲಕ್ಷಾಂತರ ಜನರನ್ನ ಆಹುತಿ ತೆಗೆದುಕೊಂಡ ನೆಲವಲ್ಲ, ಬದಲಿಗೆ ಅಲ್ಲಿ ಮಡಿದ ಅದಷ್ಟು ಆತ್ಮಗಳಿಗೂ ಮೋಕ್ಷ ಕರುಣಿಸಿದ ದೈವಿ ನೆಲೆ. ಪ್ರತಿಯೊಬ್ಬರಿಗೂ ಕುರುಕ್ಷೇತ್ರವೆಂದರೆ ಅದೊಂದು ಯುದ್ಧ ಭೂಮಿಯಷ್ಟೇ ಅನ್ನೋ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಆದರೆ ಕುರುಕ್ಷೇತ್ರದಂಥ ಪುಣ್ಯಭೂಮಿಗಾಗಿ ನಡೆದಿತ್ತು ದೇವಾನು ದೇವತೆಗಳ ಹಾಗೂ ಮಾನವರ ನಡುವಿನ ಮಹಾತಪಸ್ಸು. ಇವತ್ತಿನ ಎಪಿಸೋಡ್ನಲ್ಲಿ ಕುರುಕ್ಷೇತ್ರದ ಪೌರಾಣಿಕ ಹಿನ್ನೆಲೆ, ಸ್ಥಳ ಪುರಾಣ ಹಾಗೂ ಇತಿಹಾಸದುದ್ದಗಲದ ಮಹಾಘಟನೆಗಳನ್ನು ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕುರುಕ್ಷೇತ್ರ ಭಾರತದ ಪ್ರಮುಖ ಪುಣ್ಯಕ್ಷೇತ್ರ ಮಾತ್ರವಲ್ಲ, ಅದೊಂದು ಪವಿತ್ರ ಯಾತ್ರಾ ಸ್ಥಳವೆಂಬ ಖ್ಯಾತಿ ಪಡೆದಿದೆ. ಹಿಂದೂಗಳ ಪಾಲಿನ ಮಹಾಕಾವ್ಯವಾದ ಮಹಾಭಾರತದ ನಿರ್ಣಾಯಕ ಯುದ್ಧ ನಡೆದದ್ದು ಇದೇ ಸ್ಥಳದಲ್ಲಿ ಅನ್ನೋದು ಪೌರಾಣಿಕ ಕಥಾನಕಗಳ ಉಲ್ಲೇಖ. ಐವತ್ತೆರಡು ಶಕ್ತಿಪೀಠಗಳಲ್ಲಿ ಒಂದು ಇಲ್ಲಿದೆ. ಇಂದು ಹರಿಯಾಣದ ರಾಜ್ಯ ಜಿಲ್ಲೆಯಾಗಿ ಕುರುಕ್ಷೇತ್ರ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದೆ. ಇನ್ನು ಪುರಾಣ ಕಥೆಗಳ ಬಗ್ಗೆ ಮೆಲುಕು ಹಾಕಿದಾಗ ಪುರಾಣಗಳಲ್ಲಿ ಕುರುಕ್ಷೇತ್ರದ ಬಗ್ಗೆ ಸಾಕಷ್ಟು ಪ್ರಸ್ತಾಪವಿದೆ. ಪಾಂಡವರು ಮತ್ತು ಕೌರವರ ಪೂರ್ವಜನಾಗಿದ್ದ ಭರತವಂಶದ ದೊರೆ ಕುರುವಿನ ಸ್ಮರಣಾರ್ಥವಾಗಿ ಈ ಸ್ಥಳಕ್ಕೆ ಕುರುಕ್ಷೇತ್ರವೆಂಬ ಹೆಸರು ಬಂದಿದೆ. ಸರಸ್ವತಿ ನದಿ ದಂಡೆಯ ಮೇಲಿದ್ದ ಈ ಸ್ಥಳವನ್ನ ಕುರು ಎಂಟು ಧರ್ಮತತ್ವಗಳಾದ ತಪಸ್, ಸತ್ಯ, ಕ್ಷಮೆ, ದಯೆ, ಶುಚಿ, ದಾನ, ಯಜ್ಞ ಮತ್ತು ಬ್ರಹ್ಮಚರ್ಯಗಳನ್ನು ಪಾಲಿಸಿ ಅನುಕೂಲವಾಗಲೆಂದು ಹುಡುಕಿ ಧ್ಯಾನದಲ್ಲಿ ಲೀನನಾದ. ಕುರುವಿನ ಮಹಾತಪಸ್ಸಿಗೆ ಮೆಚ್ಚಿ ಪ್ರಸನ್ನನಾದ ವಿಷ್ಣು ಎರಡು ವರಗಳನ್ನು ನೀಡಿದ. ಮೊದಲನೇದಾಗಿ, ಈ ನೆಲ ಯಾವತ್ತಿಗೂ ಪವಿತ್ರ. ಎರಡನೇ ವರದಂತೆ ಇಲ್ಲಿ ಸಾವನ್ನಪ್ಪುವ ಪ್ರತಿಯೊಬ್ಬರೂ ಸ್ವರ್ಗಕ್ಕೆ ಸೇರುತ್ತಾರೆಂಬ ಆಶೀರ್ವಾದ. ಹೀಗೆ ವಿಭಿನ್ನ ಕಾಲಘಟ್ಟದಲ್ಲಿ ಈ ಭೂಮಿ ಉತ್ತರವೇದಿ, ಬ್ರಹ್ಮವೇದಿ, ಧರ್ಮಕ್ಷೇತ್ರ ಮತ್ತು ಕುರುಕ್ಷೇತ್ರವೆಂದು ಕರೆಯಲ್ಪಡ್ತು. ಭರತ ವಂಶದ ದೊರೆಗಳು ಇಲ್ಲಿಗೆ ಬಂದು ಶಾಶ್ವತವಾಗಿ ನೆಲೆ ನಿಂತರು. ಕುರುದೊರೆ ಇಲ್ಲಿಗೆ ಕಾಲಿಟ್ಟಾಗ ಈ ಸ್ಥಳ ಉತ್ತರವೇದಿ ಎಂಬ ಹೆಸರು ಪಡೆದಿತ್ತು. ಮುಂದೆ ಹಲವು ರಾಜ ಮನೆತನಗಳು ಇಲ್ಲಿ ಆಳ್ವಿಕೆ ನಡೆಸ್ತವೆ. ಮೌರ್ಯ ಚಕ್ರವರ್ತಿ ಅಶೋಕ ಕುರುಕ್ಷೇತ್ರವನ್ನ ದೊಡ್ಡ ವಿದ್ಯಾಕೇಂದ್ರವನ್ನಾಗಿ ಮಾಡಿದ್ದ. ಅದರ ಖ್ಯಾತಿ ಎಷ್ಟಿತ್ತೆಂದರೆ ಹೊರ ದೇಶಗಳಿಂದಲೂ ಮಕ್ಕಳು ವಯಸ್ಕರೆನ್ನದೆ ಇಲ್ಲಿಗೆ ವಿದ್ಯಾರ್ಜನೆಗಾಗಿ ಬರ್ತಿದ್ರು. ಹರ್ಷವರ್ಧನನ ಕಾಲದಲ್ಲಿ ಕುರುಕ್ಷೇತ್ರ ಹೆಚ್ಚಿನ ಪ್ರಗತಿಯನ್ನ ಕಂಡು ಪರಾಕಾಷ್ಠೆಯನ್ನು ತಲುಪಿತ್ತು. ಈ ಸಾಮ್ರಾಜ್ಯದ ಕೀರ್ತಿಯ ಉತ್ತುಂಗ ಸ್ಥಿತಿಯಲ್ಲಿ ಚೀನಿ ಯಾತ್ರಿಕ ಹೂಯನ್ ಸ್ಯಾಂಗ್ ಇಲ್ಲಿಗೆ ಬಂದಿದ್ದ. ತನ್ನ ಗ್ರಂಥಗಳಲ್ಲಿ ಈ ಪುಣ್ಯ ಭೂಮಿಯ ಆಡಳಿತ, ಭಾರತದ ಪರಂಪರೆಯ ಬಗ್ಗೆ ಸಾಕಷ್ಟು ಹೊಗಳಿ ಉಲ್ಲೇಖ ಮಾಡಿದ್ದ.
ಇಂತಹ ಮಹಾಪುಣ್ಯಾತಿ ಪುಣ್ಯ ನೆಲದಲ್ಲಿಯೇ ಮಹಾಭಾರತದ ನಿರ್ಣಾಯಕ ಯುದ್ಧ ನಡೆದದ್ದು. ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ್ದು. ಕುರುಕ್ಷೇತ್ರದಲ್ಲಿನ ಅರಳಿ ಮರದ ಕೆಳಗೆ ಶ್ರೀಕೃಷ್ಣ ಭಗವದ್ಗೀತೆಯ ಸಾರವನ್ನ ಅರ್ಜುನನಿಗೆ ಬೋಧಿಸಿದ್ದ. ಈ ಅರಳಿ ಮರ ಇಂದಿಗೂ ಪರಮ ಪವಿತ್ರವೆಂದು ಭಕ್ತರಿಂದ ಪೂಜಿಸಲ್ಪಡ್ತಿದೆ. ಇಂದಿಗೂ ಕುರುಕ್ಷೇತ್ರ ಯುದ್ಧ ಹಾಗೂ ದ್ವಾಪರ ಯುಗದ ಐತಿಹ್ಯವನ್ನ ಹೊತ್ತು ನಿಂತಿದೆ. ಕುರುಕ್ಷೇತ್ರದಲ್ಲಿನ ಎರಡು ಪವಿತ್ರ ಸರೋವರಗಳೆಂದರೆ ಬ್ರಹ್ಮ ಸರೋವರ ಮತ್ತು ಸನ್ನಿಹಿತ ಸರೋವರ. ಬ್ರಹ್ಮ ಸರೋವರದಲ್ಲಿ ಸೋಮಾವತಿ ಅಮಾವಾಸ್ಯೆಯ ದಿನ ಲಕ್ಷಾಂತರ ಜನರು ಸ್ನಾನ ಮಾಡ್ತಾರೆ. ಸೂರ್ಯಗ್ರಹಣ ಮುಗಿದ ಬಳಿಕವೂ ಪವಿತ್ರ ಸ್ನಾನ ಮಾಡ್ತಾರೆ. ಇವೆರಡು ದಿನ ಇಲ್ಲಿ ಮಿಂದಿದ್ದರೆ ಪಾಪಗಳು ಕಳೆಯುತ್ತವೆ ಎಂಬ ನಂಬಿಕೆ ಆಸ್ತಿಕರದ್ದು. ಬ್ರಹ್ಮ ಸರೋವರ ಜಗತ್ತಿನಲ್ಲಿನ ಅತಿ ದೊಡ್ಡ ಮಾನವ ನಿರ್ಮಿತ ಸರೋವರಗಳಲ್ಲಿ ಒಂದೆನಿಸಿದೆ. ಬ್ರಹ್ಮ ಸರೋವರದ ಮಧ್ಯಭಾಗದಲ್ಲಿನ ಪುರುಷೋತ್ತಮ ಬಾಗ್ನಲ್ಲಿ ವಿಶ್ವದ ಅತಿ ದೊಡ್ಡ ಕಂಚಿನ ರಥವನ್ನ ಪ್ರತಿಷ್ಠಾಪಿಸಲಾಗಿದೆ. ಸರಸ್ವತಿ ಸರೋವರಗಳು ಏಳು ಪವಿತ್ರ ಜಲಹರಿವುಗಳ ಸಂಗಮವೆನಿಸಿದೆ. ಸಂಪೂರ್ಣ ಅಮಾವಾಸ್ಯೆಯ ದಿನ ಮತ್ತು ಗ್ರಹಣಗಳು ಬಿಟ್ಟ ನಂತರ ಇಲ್ಲಿ ಭಗವಂತನನ್ನ ನೆನೆಯುತ್ತಾ ಸ್ನಾನ ಮಾಡಿದರೆ ಇಷ್ಟಾರ್ಥಗಳು ಸಿದ್ಧಿಸ್ತಾವೆ ಎಂಬ ನಂಬಿಕೆ ಇದೆ. ಹಿಂದೆ ಮಹಾರಾಜರು ಪವಿತ್ರ ದಿನಗಳಲ್ಲಿ ಸರಸ್ವತಿ ಸರೋವರದಲ್ಲಿ ಸ್ನಾನ ಮಾಡಿದ್ರೆ ಅದು ಅಶ್ವಮೇಧ ಯಜ್ಞದಂತೆಯೇ ಎಂದು ನಂಬಿದ್ರು. ಕುರುಕ್ಷೇತ್ರದಲ್ಲಿನ ಭೀಷ್ಮಕುಂಡ ಎಂಬ ಹೊಂಡವಿದೆ. ಇದು ಭೀಷ್ಮ ಪಿತಾಮಹರು ಮರಣ ಶಯ್ಯೆಯಲ್ಲಿರುವಾಗ ಆತನ ದಾಹವನ್ನ ತೀರಿಸಲೆಂದು ಅರ್ಜುನ ಭೂಮಿಗೆ ಬಾಣ ಪ್ರಯೋಗಿಸಿದಾಗ ಜಲ ಉಕ್ಕಿ ಭೀಷ್ಮನ ಬಾಯಾರಿಕೆ ಹಿಂಗಿತ್ತು. ಆಗ ಅರ್ಜುನನ ಬಾಣದ ಪ್ರಖರತೆಗೆ ಹೊಂಡವೇ ಉಗಮವಾಗಿದ್ದಂತೆ. ಆ ಶಕ್ತಿಯ ಕೇಂದ್ರವಾಗಿದೆ ಭೀಷ್ಮಕುಂಡ. ಸರಸ್ವತಿ ಅರಣ್ಯ ಪ್ರದೇಶ ಇಂದಿಗೂ ಹಚ್ಚ ಹಸಿರಾಗಿದೆ. ಇದನ್ನ ಹರಿಯಾಣ ಸರ್ಕಾರ ರಕ್ಷಿತಾರಣ್ಯ ಪ್ರದೇಶವೆಂದು ಘೋಷಿಸಿದೆ. ಇಲ್ಲಿ ಅನೇಕ ಅಪರೂಪ ಪ್ರಭೇದಗಳ ಜೀವಿಗಳನ್ನು ಗುರುತಿಸಲಾಗಿದೆ. ಇಲ್ಲಿನ ಸಸ್ಯ ಪ್ರಭೇದಗಳು ಸಂಜೀವಿನಿಯಂತಿದ್ದು ಇಡೀ ಪ್ರಪಂಚದಲ್ಲಿಯೇ ಅತಿ ವಿರಳವೆಂದು ಸಂರಕ್ಷಿಸಲಾಗಿದೆ. ವಿವಿಧ ಬಗೆಯ ಔಷಧಿಗಳನ್ನು ತಯಾರಿಸಲು ಈ ಗಿಡ ಮೂಲಿಕೆಗಳನ್ನು ಉಪಯೋಗಿಸುತ್ತಾರೆ. ಈ ಔಷಧಿಗಳಿಗೆ ವಿದೇಶಗಳಲ್ಲಿ ಭಾರಿ ಬೇಡಿಕೆ ಇದೆ. ಇಲ್ಲಿನ ಶ್ರೀಕೃಷ್ಣ ವಸ್ತು ಸಂಗ್ರಹಾಲಯದಲ್ಲಿನ ಕೆತ್ತನೆಗಳ ಮೇಲೆ ಮಹಾಭಾರತ ಯುದ್ಧದ ಪ್ರಸಂಗಗಳನ್ನು ನೋಡಬಹುದು. ಪ್ರತಿಯೊಂದು ಕೆತ್ತನೆಗಳು ಅಪೂರ್ವವಾಗಿದ್ದು ಬಣ್ಣ ಬಣ್ಣದ ಪೇಂಟಿಂಗ್ಗಳಿಂದ ಕಂಗೊಳಿಸ್ತಾ ಇವೆ. ಕುರುಕ್ಷೇತ್ರ ಪನೋರಮಾ ಮತ್ತು ವಿಜ್ಞಾನ ಕೇಂದ್ರದಲ್ಲಿ ಮಹಾಭಾರತ ಯುದ್ಧದ ಪ್ರತಿಯೊಂದು ಪ್ರಸಂಗವನ್ನ ಮನ ಮುಟ್ಟುವಂತೆ ಚಿತ್ರಗಳ ಮೂಲಕ ವಿವರಿಸಲಾಗಿದೆ. ಕುರುಕ್ಷೇತ್ರಕ್ಕೆ ಪ್ರವೇಶ ದ್ವಾರದಂತಿರುವ ಪಿಟ್ಲಾ ಗ್ರಾಮದಲ್ಲಿ ಪ್ರಸಿದ್ಧವಾದ ಶ್ರೀ ದುರ್ಗಾದೇವಿ ಮಂದಿರವಿದೆ. ಇದನ್ನ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಸ್ಥಾಪಿಸಲಾಗುತ್ತೆ. ಕುರುಕ್ಷೇತ್ರದಲ್ಲಿನ ಭದ್ರಕಾಳಿ ದೇಗುಲ ಹೆಚ್ಚು ಪ್ರಸಿದ್ಧವಾಗಿದ್ದು ಒಟ್ಟು ಐವತ್ತೆರಡು ಶಕ್ತಿಪೀಠಗಳಲ್ಲಿ ಇದು ಕೂಡ ಒಂದು. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಯುದ್ಧಕ್ಕೂ ಮುನ್ನ ಈ ಭದ್ರಕಾಳಿಯನ್ನ ಪೂಜಿಸಿ ವಿಜಯಿಯಾಗುವಂತೆ ಆರಾಧಿಸಿದ್ದನಂತೆ. ಇಲ್ಲಿಯೇ ಸಾವಿರಾರು ವರ್ಷಗಳ ಐತಿಹ್ಯವಿರುವ ವಾಲ್ಮೀಕಿ ಆಶ್ರಮವಿದೆ. ಇಲ್ಲಿನ ನಕ್ಷೆಯಲ್ಲಿ ಪುರಾತನ ಭಾರತದ ನಗರವನ್ನ ಕಾಣಬಹುದು.
ಕುರುಕ್ಷೇತ್ರ ವಿಶ್ವವಿದ್ಯಾಲಯದಲ್ಲಿ ಹರಿಯಾಣ ರಾಜ್ಯದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳಬಹುದು. ಭಾರತೀಯ ಪುರಾತತ್ವ ಇಲಾಖೆ ಶೇಖ್ ಚೆಪ್ರಿಕಾ ಮಖಬರ ಕಟ್ಟಡ ಸ್ಮಾರಕವನ್ನು ರಕ್ಷಿಸಿದೆ. ಸೂಫಿ ಸಂತ ಶೇಖ್ ಚೆಪ್ಲಿಯ ಸ್ಮರಣಾರ್ಥ ಮೊಘಲ್ ಆಳ್ವಿಕೆಯ ಕಾಲದಲ್ಲಿ ಇದನ್ನು ನಿರ್ಮಿಸಲಾಯಿತು. ಚೆಪ್ಲಿ ಮೊಘಲ್ ರಾಜ್ಕುಮಾರ ಔರಂಗಜೇಬನ ಸೋದರನಾದ ಶುಕೋನ ಧಾರ್ಮಿಕ ಗುರುವಾಗಿದ್ದನೆಂಬ ನಂಬಿಕೆ ಇದೆ. ಇಲ್ಲಿ ಇನ್ನೂ ಒಂದು ಬಹು ಆಕರ್ಷಣೀಯ ಸ್ಥಳವೆಂದರೆ ಕಲ್ಪನಾ ಚಾವ್ಲಾ ಪ್ಲಾನಿಟೋರಿಯಂ. ಭಾರತದ ಮೊದಲ ಗಗನಯಾತ್ರಿ ಕಲ್ಪನಾ ಚಾವ್ಲಾಳ ಸ್ಮರಣಾರ್ಥವಾಗಿ ಇದನ್ನು ನಿರ್ಮಿಸಲಾಗಿದೆ. ಬಾಲ್ಯದಲ್ಲಿಯೇ ಅತ್ಯಂತ ಪ್ರತಿಭಾವಂತಳಾಗಿದ್ದ ಕಲ್ಪನಾ ಮುಂದೆ ಶ್ರದ್ಧೆಯಿಂದ ಬಾಹ್ಯಾಕಾಶ ವಿಜ್ಞಾನವನ್ನು ಓದಿದ್ಲು. ವಿದ್ಯಾಭ್ಯಾಸದ ಬಳಿಕ ಗಗನಯಾತ್ರೆಗೆ ಇರಬೇಕಾದ ಅರ್ಹತೆಯನ್ನು ಪಡೆದ್ಲು. ಭಾರತದ ಪರ ಅಂತರಿಕ್ಷಕ್ಕೆ ಹೋಗಿ ಬಂದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆ ಈಕೆಯದ್ದು. ಇಲ್ಲಿ ಸಿಖ್ಖರ ಮಂದಿರಗಳು, ಬಿರ್ಲಾ ಮಂದಿರ, ಕೆಸ್ಸೆಲ್ ಮಾಲ್ ಮತ್ತು ಭಗವದ್ಗೀತೆಯನ್ನ ಬೆಳಕು ಮತ್ತು ಶಬ್ದಗಳಿಂದ ಮನೋರಂಜಿಸಲು ಲೈಟ್ ಅಂಡ್ ಸೌಂಡ್ ಶೋ ಕೂಡ ಹೊಸದಾಗಿ ನಿರ್ಮಿಸಲಾಗಿದೆ. ಇನ್ನು ಅನೇಕ ಪ್ರವಾಸಿ ತಾಣಗಳು ಕುರುಕ್ಷೇತ್ರ ಅನ್ನೋ ಪುಣ್ಯ ಭೂಮಿಗೆ ಮತ್ತಷ್ಟು ಮೆರುಗು ನೀಡಿವೆ. ಬ್ರಹ್ಮ ಸರೋವರದ ಹತ್ತಿರ ಅರ್ಜುನ ಚೌಕದಲ್ಲಿ ಅರ್ಜುನನ ಭವ್ಯವಾದ ಮೂರ್ತಿ ಇದೆ. ಇದನ್ನ ನೋಡಿದರೆ ಕುರುಕ್ಷೇತ್ರದ ಪೌರಾಣಿಕ ಅಧ್ಯಾಯಗಳು ಕಣ್ಣಿಗೆ ಕಟ್ಟುವುದಂತೂ ಸುಳ್ಳಲ್ಲ. ಇವಿಷ್ಟು ಕುರುಕ್ಷೇತ್ರ ಪುಣ್ಯಭೂಮಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.